ಕಾಂಚಾಣ ಕಾಯದಲ್ಲ ಎಲೆ ಮರುಳೆ ನಿನ್ನ ಕಾಂಚಾಣ ಕಾಯದಲ್ಲ, ಕಾಂಚಾಣ ಕಾಯದಲ್ಲ ಎಲೆ ಮರುಳೆ ನಿನ್ನ ಕಾಂಚಾಣ ಕಾಯದಲ್ಲ. ಕಾಂಚಾಣದಾಸೆಯಲಿ ಲಂಚಕ್ಕೆ ಹೊಂಚಿದರೆ, ಕಾಂಚಾಣದಾಸೆಯಲಿ ಲಂಚಕ್ಕೆ ಹೊಂಚಿದರೆ ಮಂಚವೇರುವ ವೇಳೆ ನಿದಿರೆಯೂ ಬರದಲ್ಲ. ಕಾಂಚಾಣ ಕಾಯದಲ್ಲ ಎಲೆ ಮರುಳೆ ನಿನ್ನ ಕಾಂಚಾಣ ಕಾಯದಲ್ಲ, ಕಾಂಚಾಣ ಕಾಯದಲ್ಲ ಎಲೆ ಮರುಳೆ ನಿನ್ನ ಕಾಂಚಾಣ ಕಾಯದಲ್ಲ. ಪಾಲಿಗೆ ಬಂದದ್ದು ಹಾಲೆಂದು ಭಾವಿಸದೆ ಮೇಲಾಟವಾಡುತ್ತಲಿ ಬಡವರ ದೋಚಿದರೆ, ಪಾಲಿಗೆ ಬಂದದ್ದು ಹಾಲೆಂದು ಭಾವಿಸದೆ ಮೇಲಾಟವಾಡುತ್ತಲಿ ಬಡವರ ದೋಚಿದರೆ, ಕಾಂತೆಯ ರಮಿಸದೆಲೆ ಸಂತೆ ಸರಕನು ಸವಿದು ಅಂತ್ಯಕಾಲಕ್ಕೆ ರೋಗ ಪೀಡಿತನು ನೀನಾಗಿ. ಕಾಂಚಾಣ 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 ಕಾಯದಲ್ಲ ಎಲೆ ಮರುಳೆ ನಿನ್ನ ಕಾಂಚಾಣ ಕಾಯದಲ್ಲ, ಕಾಂಚಾಣ ಕಾಯದಲ್ಲ ಎಲೆ ಮರುಳೆ ನಿನ್ನ ಕಾಂಚಾಣ ಕಾಯದಲ್ಲ. ಹಸಿದವನ ಅಟ್ಟುತಲಿ ನಶೆಯೇರಿ ಮೆರೆದವನ ಉಸಿರಡಗುತ್ತಿರುವಾಗ ಪಾಪ ಬೆಂಬೆತ್ತಿರಲು, ಹಸಿದವನ ಅಟ್ಟುತಲಿ ನಶೆಯೇರಿ ಮೆರೆದವನ ಉಸಿರಡಗುತ್ತಿರುವಾಗ ಪಾಪ ಬೆಂಬೆತ್ತಿರಲು. ಕಾಂಚಾಣ ಕಾಯದಲ್ಲ ಎಲೆ ಮರುಳೆ ನಿನ್ನ ಕಾಂಚಾಣ ಕಾಯದಲ್ಲ, ಕಾಂಚಾಣ ಕಾಯದಲ್ಲ ಎಲೆ ಮರುಳೆ ನಿನ್ನ ಕಾಂಚಾಣ ಕಾಯದಲ್ಲ. ನಾನು ನನ್ನದು ಎಂಬ ಹೀನ ಬುದ್ಧಿಯ ಹೊಂದಿ ದೀನರಿಗೆ ಅಪಚಾರವೆಸಗಿ ಆಸ್ತಿಯ ಕಸಿಯೇ, ನಾನು ನನ್ನದು ಎಂಬ ಹೀನ ಬುದ್ಧಿಯ ಹೊಂದಿ ದೀನರಿಗೆ ಅಪಚಾರವೆಸಗಿ ಆಸ್ತಿಯ ಕಸಿಯೇ, ಸಾಧು ಸಂತರ ಜರಿದು ಮಾದೇಶನನು ಮರೆತು, ಸಾಧು ಸಂತರ ಜರಿದು ಮಾದೇಶನನು ಮರೆತು ಆದಿವ್ಯಾಧಿಯಿಂದ ನರಕಯಾತನೆ ಪಡಲು. ಕಾಂಚಾಣ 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 ಕಾಯದಲ್ಲ ಎಲೆ ಮರುಳೆ ನಿನ್ನ ಕಾಂಚಾಣ ಕಾಯದಲ್ಲ, ಕಾಂಚಾಣ ಕಾಯದಲ್ಲ ಎಲೆ ಮರುಳೆ ನಿನ್ನ ಕಾಂಚಾಣ ಕಾಯದಲ್ಲ, ಕಾಂಚಾಣ ಕಾಯದಲ್ಲ ಎಲೆ ಮರುಳೆ ನಿನ್ನ ಕಾಂಚಾಣ ಕಾಯದಲ್ಲ.